Hi friends, good morning friends. ಇವತ್ತು ಬೆಳಗ್ಗೆನೇ ಈ ಥರ ರಂಗೋಲಿ ಹಾಕಿದ್ದೀನಿ. ಈ ರಂಗೋಲಿಯಿಂದನೇ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನೋಡಿದ್ರಲ್ಲ ರಂಗೋಲಿ ಹೇಗಿದೆ ಅಂತ. ಹಾಗೆ ಇವತ್ತು ರಂಗೋಲಿ ಜೊತೆಗೆ ಇನ್ನೊಂದು ಡಿಸೈನ್ ಜೊತೆ ಬಂದಿದ್ದೀನಿ. ಇದು ಕಟ್ವರ್ಕ್ ಡಿಸೈನು ನೋಡಿ, ಈ ಥರ ಇದೆ. ಈ ಡಿಸೈನ್ ನೋಡಿ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆಯಲ್ವ, ತುಂಬಾ ಚೆನ್ನಾಗಿದೆ ಕಟ್ವರ್ಕ್ ಡಿಸೈನ್ ಇದು. ಸ್ಯಾರಿ ಬಂದು ರಾಮ ಗ್ರೀನ್ ಬಾಟ್ಲ್ ಗ್ರೀನ್ ಶೇಡಲ್ಲಿದೆ, ಡಬಲ್ ಕಲರ್ ಶೇಡ್ ಇದು. ಅದಕ್ಕೆ ನಾನು ಎರಡು ಕಲರ್ ಶೇಡನ್ನ ಯೂಸ್ ಮಾಡಿ ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬಾ ಸೂಪರಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಲಾಗಲ್ಲಿ ಒಂದು ಒಳ್ಳೆ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು, ಇಷ್ಟ ಆಗೇ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ಒಂದು ಒಳ್ಳೆ ಡ್ರಿಂಕ್ನ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಈ ಡ್ರಿಂಕು ಯಾರಿಗೆಲ್ಲ ಯೂಸ್ ಆಗುತ್ತೆ ಫಸ್ಟು ಅಂತ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಟೈಲರಿಂಗ್ ಮಾಡೋರಿಗೆ, ಹಾಗೆ ಸಿಸ್ಟಮ್ ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತಾರಲ್ಲ ಅವರು ಕೂಡ ತುಂಬಾ ಒಳ್ಳೆಯದು.
ಹಾಗೆ ಕಾರ್ ಡ್ರೈವಿಂಗ್ ಆಗಿರ್ಬೋದು, ಕೂತ್ಕೊಂಡು ಕೆಲಸ ಮಾಡ್ತಾರಲ್ಲ ಅವರೆಲ್ಲರಿಗೂ ತುಂಬಾ ಒಳ್ಳೆಯದು. ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಈ ಥರ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಹಾಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಒಬ್ಬೊಬ್ರಿಗೆ ಪೈಲ್ಸ್ ಬರುತ್ತೆ, ಒಬ್ಬೊಬ್ರಿಗೆ ಬಾಡಿ ಹೀಟಾಗಿ ರ್ಯಾಷಸ್ ಥರ ಬರುತ್ತೆ. ಹಾಗೆ ಹೆಣ್ಮಕ್ಳಾದರೆ ವೈಟ್ ಬ್ಲೀಡಿಂಗ್ ಆಗೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ತುಂಬ ಥರ ನೋವನ್ನ ಅನುಭವಿಸ್ತಾ ಇರ್ತೀವಿ. ಅದಕ್ಕೆ ಈ ಥರ ಒಂದು ರೆಮಿಡಿ ತೋರಿಸ್ತಾ ಇದ್ದೀನಿ.
ಪೈಲ್ಸ್ ಯಾರಿಗಿರುತ್ತೋ ಅವ್ರಿಗೆಲ್ಲರಿಗೂ ಕೂಡ ತುಂಬಾ ಒಳ್ಳೆ ಡ್ರಿಂಕ್ ಇದು. ನೀವು ಪೈಲ್ಸ್ ಜಾಸ್ತಿ ಆಗೋಕ್ಕೂ ಮುಂಚೆ ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತಲ್ವ, ಆಗ ಈ ಡ್ರಿಂಕು ಪ್ರತಿದಿನ ಕುಡೀರಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ, ತುಂಬಾ ಒಳ್ಳೆಯದು. ಸ್ಟಾರ್ಟಿಂಗಲ್ಲೇ ನಾವು ನೋಡ್ಕೊಬಿಟ್ರೆ ಮನೆಯಲ್ಲಿರುವಂಥ ಪದಾರ್ಥಗಳಿಂದಲೇ ನಾವು ಕ್ಯೂರ್ ಮಾಡ್ಕೋಬೋದು. ಈ ಪೈಲ್ಸ್ ಸಮಸ್ಯೆ ಇರೋರಿಗೆ ನಾವು ಊಟದಲ್ಲೂ ಅಷ್ಟೇ ತುಂಬಾ ಪಥ್ಯ ಇರಬೇಕಾಗುತ್ತೆ. ಪಥ್ಯ ಅಂದರೆ ಒಂದಷ್ಟು ಐಟಮ್ಗಳನ್ನ, ಗಟ್ಟಿ ಪದಾರ್ಥ ಎಲ್ಲ ತಿನ್ನಬಾರ್ದು. ಯಾವುದು ತಿನ್ನಬೇಕು ಯಾವುದು ತಿನ್ನಬಾರ್ದು ಅನ್ನೋದು ತಿಳ್ಕೊಂಡ್ರೆ ಅದರಿಂದನೂ ತುಂಬಾ ಉಪಯೋಗ ಆಗುತ್ತೆ. ಹಾಗೆ ಪ್ರತಿನಿತ್ಯ ಪಚ್ಚಬಾಳೆಹಣ್ಣು ತಿನ್ನೋದು ತುಂಬಾ ಒಳ್ಳೆಯದು.
ಹಾಗೆ ಮುಲ್ಲಂಗಿ ಮತ್ತು ಮುಲ್ಲಂಗಿ ಸೊಪ್ಪು ಬರುತ್ತಲ್ಲ, ಅದನ್ನು ಹೆಚ್ಚಾಗಿ ಬಳಸಬೇಕು. ಹಾಗೆ ಪ್ರತಿನಿತ್ಯ ನೀರು ಜಾಸ್ತಿ ಕುಡಿಬೇಕು. ಆದಷ್ಟು ನೀರು ಜಾಸ್ತಿ ಕುಡಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು.
ಹಾಗೆ ಪ್ರತಿನಿತ್ಯ ನಾವು ಟೈಲರಿಂಗ್ ಮಾಡ್ತೀವಲ್ಲ, ನಾನು ಕೂಡ ಟೈಲರಿಂಗೇ ಮಾಡೋದಲ್ವ, ಪ್ರತಿನಿತ್ಯ ಬಾಡಿ ಹೀಟ್ ಆಗೇ ಆಗುತ್ತೆ. ಅದರಿಂದ ಸ್ವಲ್ಪ ಈ ಡ್ರಿಂಕ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಕೂಡ ಟ್ರೈ ಮಾಡಿ ನೋಡಿದ್ದೀನಿ, ಅದಕ್ಕೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ.
ಹಾಗೆ ನೀವೆಲ್ಲ ನೋಡಿರ್ಬೋದು, ನಾನು ಕೂಡ ಟೈಲರಿಂಗ್ ಕ್ಲಾಸ್ ಕೂಡ ತೊಗೊತೀನಿ. ಅಲ್ಲೂ ಕೂಡ ನನ್ನ ಸ್ಟೂಡೆಂಟ್ಸ್ ಬರ್ತಾ ಇರ್ತಾರೆ. ಅವರು ಕೂಡ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಅವ್ರಿಗೂ ಕೂಡ ನಾನು ಸಜೆಷನ್ ಮಾಡಿದ್ದೀನಿ. ಇದು ಅವರು ಕೂಡ ಕುಡಿದು ನೋಡಿದ್ದಾರೆ, ಅವ್ರಿಗೂ ಕೂಡ ತುಂಬ ಒಳ್ಳೆಯದಾಗಿದೆ ಅಂತಾರೆ. ಹಾಗೆ ತುಂಬ ಜನ ಹೆಣ್ಮಕ್ಳಿಗೆ ವೈಟ್ ಬ್ಲೀಡಿಂಗ್ ಅನ್ನೋದು ತುಂಬ ಆಗ್ತಾ ಇರುತ್ತಲ್ವ, ಅವ್ರಿಗೂ ಕೂಡ ತುಂಬಾ ಒಳ್ಳೆಯದಿದು. ಒಂದು 15 ಡೇಸ್ ಆದರೂ ಕುಡಿದು ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ.
ಹಾಗೆ ಪ್ರತಿದಿನ ನೀರು ಕೂಡ ಜಾಸ್ತಿ ಕುಡಿಬೇಕು. ಪೈಲ್ಸ್ ಇರೋರಂತೂ ತುಂಬಾ ನೀರು ಕುಡಿಬೇಕು. ನಾವು ಕೆಲಸ ಮಾಡೋ ಇದರಲ್ಲಿ ನೀರು ಕುಡಿಯೋದನ್ನೇ ನಾವು ಮರ್ತೋಗ್ತೀವಲ್ಲ, ಅದಕ್ಕೆ ಅದರಿಂದನೂ ಈ ಥರ ಆಗ್ತಾ ಇರುತ್ತೆ.
ಫ್ರೆಂಡ್ಸ್ ಬನ್ನಿ, ಆ ಡ್ರಿಂಕ್ ಹೇಗೆ ಮಾಡೋದು ಅಂತ ನೋಡ್ಕೊಬನ್ನಿ.
ಅದಕ್ಕೆ ನೀರು ಮಾತ್ರ ಜಾಸ್ತಿ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಪೈಲ್ಸ್ ಸಮಸ್ಯೆ ಯಾರಿಗೆಲ್ಲ ಇರುತ್ತೋ ಅವರು ಸ್ಟಾರ್ಟಿಂಗಲ್ಲೇ ಈ ಡ್ರಿಂಕ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಹೆಣ್ಮಕ್ಳಿಗೆ ವೈಟ್ ಬ್ಲೀಡಿಂಗ್ ಆಗ್ತಾ ಇರುತ್ತಲ್ಲ, ಅವರು ಕೂಡ ಈ ಡ್ರಿಂಕ್ನ ಮಾಡ್ಕೊಂಡು ಕುಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ನಮ್ಮ ಬಾಡಿ ಹೀಟ್ ಆಗದೆ ಇರೋ ರೀತಿ ನೋಡ್ಕೋಬೇಕು. ಬಾಡಿ ಹೀಟ್ ಆದ್ರೇ ಈ ಥರ ಸಮಸ್ಯೆಗಳೆಲ್ಲ ಬರೋದು. ಅದಕ್ಕೆ ಮನೆಯಲ್ಲಿರುವಂಥ ವಸ್ತುಗಳಿಂದನೇ ನಾವು ಈ ಥರ ಒಂದು ಡ್ರಿಂಕ್ ಮಾಡ್ಕೊಂಡು ಕುಡಿಬೇಕು. ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಸೈಡ್ ಎಫೆಕ್ಟ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನೋದಕ್ಕೆ ನಾವು ಯಾವುದೇ ಥರ ಮೆಡಿಷನ್ ತಗೊತಾ ಇಲ್ಲ. ಇದು ನಾರ್ಮಲಾಗಿ ಮನೆಯಲ್ಲೇ ಇರ್ತಕ್ಕಂಥದ್ದೇ. ಒಂದು ಗ್ಲಾಸ್ ನೀರು ಮತ್ತು ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ತಗೊಳೋದು ತುಂಬಾ ಒಳ್ಳೆಯದು. ಆದಷ್ಟು ಕೆಂಪು ಕಲ್ಸಕ್ಕರೆನೇ ಯೂಸ್ ಮಾಡಬೇಕು. ಹಾಗೆ ಒಣದ್ರಾಕ್ಷಿ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತಲ್ವ, ಇದು ಬ್ಲಡ್ ಕೂಡ ಇನ್ಕ್ರೀಸ್ ಮಾಡುತ್ತೆ ಅಂತಾರಲ್ವ. ಹಾಗೆ ಇದು ಸಬ್ಜಾ ಸೀಡ್ಸ್. ಇದು ಸಬ್ಜಾ ಸೀಡ್ಸ್ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಇದು. ಹಾಗೆ ಇದನ್ನು KamaKasturi ಬೀಜ ಅಂತಾರೆ, ಸಬ್ಜಾ ಸೀಡ್ಸ್ ಅಂತಲೂ ಕರೀತಾರೆ. ಇದೆಲ್ಲ ಕಡೆಯೂ ಸಿಗುತ್ತೆ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ತುಂಬ ಕಾಸ್ಟ್ಲಿ ಏನಲ್ಲ, ಒಂದು 20 ರೂಪಾಯಿ ಕೊಟ್ಟರೆ ಒಂದು ಪ್ಯಾಕೆಟ್ ಕೊಡ್ತಾರೆ. ಹಾಗೆ ಈ ಸಬ್ಜಾ ಸೀಡ್ಸ್ನ ಜ್ಯೂಸ್ಗೆಲ್ಲ ಯೂಸ್ ಮಾಡ್ತಾರೆ, ಮಿಲ್ಕ್ ಶೇಕ್ಗೆಲ್ಲ ಯೂಸ್ ಮಾಡ್ತಾರೆ. ಇದರಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ ಅಂತ ಹೇಳ್ತಾರೆ. ಇದು ಬಂದು ತುಳಸಿ ಗಿಡದಿಂದ ಬಂದಿರೋವಂಥ ಬೀಜ ಇದು. ಹಾಗೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಚಿಕ್ಕ ಮಕ್ಕಳು ಕೂಡ ಕುಡಿಬೋದು. ಇದು ಏನು ತೊಂದರೆ ಇಲ್ಲ, ಯಾಕಂದರೆ ತುಳಸಿ ಬೀಜ ಅಲ್ವಾ, ಅದಕ್ಕೆ. ಹಾಗೆ ಇದನ್ನು ಕೋಲ್ಡ್ ಆಗಿರೋ ಟೈಮಲ್ಲಿ ಮಾತ್ರ ಕುಡಿಬೇಡಿ, ಬೇರೆ ಟೈಮಲ್ಲಿ ಯಾವಾಗ ಬೇಕಾದರೂ ಕುಡಿಬೋದು. ಈಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಗ್ಲಾಸ್ ನೀರು ತಗೋಬೇಕು. ಒಂದು ಗ್ಲಾಸ್ ನೀರಿಗೆ ಒಣದ್ರಾಕ್ಷಿ ಹಾಕ್ತಾಯಿದ್ದೀನಿ. ಒಣದ್ರಾಕ್ಷಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಅಥವಾ 2 ಸ್ಪೂನ್ ಹಾಕ್ಕೋಬೋದು. ನಿಮ್ಗೆ ಬೇಕಂದರೆ 1 ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲ 2 ಸ್ಪೂನ್ ಹಾಕ್ಕೊಳ್ಳಿ. ದ್ರಾಕ್ಷಿ ತಿನ್ನೋದ್ರಿಂದ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ಅಂತಾರಲ್ವ, ಅದಕ್ಕೆ.
ಹಾಗೆ ಕಲ್ಸಕ್ಕರೆ ಒಂದೆರಡು ಸ್ಪೂನಷ್ಟು ಕಲ್ಸಕ್ಕರೆ ನಾನಿಲ್ಲಿ ಇದು ಪುಡಿ ಮಾಡದೆ ಹಾಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ನೈಟಲ್ಲೇ ನೆನೆಸ್ಕೋಬೇಕಲ್ವ, ಅದಕ್ಕೆ ಬೆಳಗ್ಗೆ ಅಷ್ಟರಲ್ಲಿ ಕರಗುತ್ತೆ, ಅದಕ್ಕೆ ನಾನು ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ಸಬ್ಜಾ ಸೀಡ್ಸ್ ಹಾಕ್ತಾಯಿದ್ದೀನಿ. ಸಬ್ಜಾ ಸೀಡ್ಸು ಒಂದು ಸ್ಪೂನ್ ಆದರೆ ಸಾಕು. ಇದನ್ನು 3 ಹಾಕಿ ರಾತ್ರಿನೇ ನೆನೆಸಿಟ್ಕೋಬೇಕು. ಯಾಕಂದರೆ ರಾತ್ರಿ ನೆನೆಸಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಇದು ಜೆಲ್ ಥರ ಬರುತ್ತೆ. ತೋರಿಸ್ತೀನಿ ರೀ ಹೇಗೆ ಬರುತ್ತೆ ಅಂದ್ಬಿಟ್ಟು. ನಾನು ಆಲ್ರೆಡಿ ಒಂದು ಗ್ಲಾಸಲ್ಲಿ ಹಾಕಿ ಇಟ್ಟಿದ್ದೀನಿ, ಅದು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದನ್ನು ರಾತ್ರಿಯೇ ಈ ಥರ ಮೂರೂ ಹಾಕಿ ನೆನೆಸಿಡಬೇಕು. ಬೆಳಗ್ಗೆ ಅಷ್ಟರಲ್ಲಿ ಕಲ್ಸಕ್ಕರೆ ಎಲ್ಲ ಕರಗಿ ಒಂದೊಳ್ಳೆ ಡ್ರಿಂಕ್ ಆಗಿರುತ್ತೆ ನೋಡಿ. ನೋಡಿ, ಸಬ್ಜಾ ಸೀಡ್ಸ್ ಹಾಕಿದ ತಕ್ಷಣ ನೀರಲ್ಲಿ ಬಿದ್ದಿದ ತಕ್ಷಣ ನೋಡಿ ಈ ಥರ ಬರುತ್ತೆ, ಒಂದು ಜೆಲ್ ಥರ ಬರ್ತಾ ಇರುತ್ತೆ ನೋಡಿ. ನೀರಲ್ಲಿ ಹಾಕಿದ ತಕ್ಷಣ ಹೇಗಾಯಿತು ಅಂತ ಈಗ ನಾನು ರಾತ್ರಿಯೇ ರೆಡಿ ಮಾಡಿಟ್ಟಿದ್ದೀನಿ ಒಂದು, ತೋರಿಸ್ತೀನಿ ರೀ ಹೇಗಿರುತ್ತೆ ಅಂತ. ಈಗ ನೋಡಿ ಈ ಡ್ರಿಂಕ್ ರೆಡಿ ಆಯಿತು. ಇದು ನಾನು ರಾತ್ರಿನೇ ನೆನೆಸಿಟ್ಟಿದ್ನಲ್ಲ, ಒಂದಿನ ಮುಂಚೆ ನೈಟಲ್ಲೇ ನೆನೆಸಿಟ್ಕೋಬೇಕು. ಬೆಳಗ್ಗೆ ಕುಡಿಬೇಕು ಅಂದರೆ ರಾತ್ರಿನೇ ನೆನೆಸಿಡಬೇಕು. ಈಗ ನಾನು ರಾತ್ರಿನೇ ನೆನೆಸಿಟ್ಟಿದ್ದೀನಿ ನೋಡಿ ಎಲ್ಲ ಹೇಗಾಗಿದೆ ಅಂತ. ಸಬ್ಜಾ ಸೀಡ್ಸ್ ಎಲ್ಲ ಹೇಗಿದೆ ಅಂತ ನೋಡಿ, ಅದು ಜೆಲ್ಲೆಲ್ಲ ಬಿಟ್ಟಿದೆ. ಹಾಗೆ ಇದು ಬೆಳಗ್ಗೆ ಎದ್ದಿದ ತಕ್ಷಣ ಹಲ್ಲುಜ್ಜಿದ ತಕ್ಷಣ ಕುಡಿಬೇಕು. ಯಾವುದೇ ಕಾಫಿ ಟೀ ಅದೆಲ್ಲ ಕುಡಿಬಾರ್ದು, ಖಾಲಿ ಹೊಟ್ಟೆಗೆ ಇದನ್ನು ಕುಡಿಬೇಕು. ಅಟ್ಲೀಸ್ಟ್ ಒಂದು 15 ದಿನ ಆದರೂ ಕುಡಿಬೇಕು. ನಮಗೆ ಬೇಗ ವಾಸಿ ಆಗಬೇಕು ಅಂದರೆ ಒಂದು 15 ದಿನ ಕಂಟಿನ್ಯೂಸಾಗಿ ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಜ್ಯೂಸ್ ಹೇಗೆ ಮಾಡೋದು ಅಂತ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಏನು ಕಷ್ಟನೂ ಅಲ್ಲ, ಹಾಗೆ ಸಿಗದೇ ಇರೋವಂಥ ವಸ್ತುಗಳು ಅಲ್ಲ, ಮನೆಯಲ್ಲೇ ಸಿಗುವಂಥದ್ದೇ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.